ಅವರು ತೋರಿಸಿದಂತಹ ಮಾರ್ಗದಲ್ಲಿ ಮುಂದೆ ಹೋದಾಗ ನಮಗೆಲ್ಲ ರೀತಿಯಲ್ಲೂ ಸಹ ಒಳ್ಳೆಯದಾಗುತ್ತೆ. ಹಾಗಾಗಿ ಅಂತಹ ಶಂಕರ ಭಗವತ್ಪಾದಾಚಾರ್ಯರು ನಮ್ಮ ಭಾರತ ದೇಶದ ನಾಲ್ಕು ದಿಕ್ಕುಗಳಲ್ಲೂ ನಾಲ್ಕು ಆಮ್ನಾಯ ಪೀಠಗಳನ್ನು ಸ್ಥಾಪನೆ ಮಾಡಿದರು ಅನ್ನುವಂತಹ ವಿಷಯ ಎಲ್ಲರಿಗೂ ವಿದಿತವೇ ಆಗಿರ್ತಕ್ಕಂತಹ ಒಂದು ವಿಷಯ. ಅಂತಹ ಆಮ್ನಾಯ ಪೀಠಗಳಲ್ಲಿ ಈ ದಕ್ಷಿಣಾಮ್ನಾಯ ಶೃಂಗೇರಿ ಶಾರದಾ ಪೀಠ ಅನ್ನುವುದು ಒಂದು ಅವಿಚ್ಛಿನ್ನವಾದಂತಹ ಗುರು ಪರಂಪರೆಯಿಂದ ಶೋಭಿಸ್ತಾ ಇರತಕ್ಕಂತಹ ಪೀಠವಾಗಿದೆ. ಈ ಪೀಠದ ಅವಿಚ್ಛಿನ್ನವಾದ ಗುರು ಪರಂಪರೆಯಲ್ಲಿ ಒಬ್ ಪ್ರತಿಯೊಬ್ಬ ಆಚಾರ್ಯರು, ಪ್ರತಿಯೊಬ್ಬ ಜಗದ್ಗುರುಗಳೂ ಸಹ ಒಂದು ವಿಶೇಷವಾದಂತಹ ಮಾಹಾತ್ಮ್ಯವನ್ನು, ಮಹಿಮೆಯನ್ನು ಹೊಂದಿರತಕ್ಕಂಥವರಾಗಿದ್ದಾರೆ. ವಿಶೇಷವಾಗಿ ಜಗದ್ಗುರು ಶ್ರೀ ವಿದ್ಯಾರಣ್ಯ ಮಹಾಸ್ವಾಮಿಗಳವರು ಅವರು ಈ ಪೀಠದ ಹನ್ನೆರಡನೇ ಅಧಿಪತಿಗಳಾಗಿ ಇದ್ದು ನಮ್ಮ ಒಂದು ಈ ಧರ್ಮವನ್ನು ಉದ್ಧಾರ ಮಾಡಿ, ಶಂಕರ ಭಗವತ್ಪಾದಾಚಾರ್ಯರು ಯಾವ ರೀತಿಯಾಗಿ ಆ ಧರ್ಮವನ್ನು ಪ್ರಚಾರ ಮಾಡಿ ಉದ್ಧಾರವನ್ನು ಮಾಡಿದ್ದಾರೋ ಅದೇ ರೀತಿ ಅದೇ ರೀತಿಯಂತಹ ಒಂದು ವಿಶೇಷವಾದ ಸಾಮರ್ಥ್ಯದಿಂದ ಜಗದ್ಗುರು ಶ್ರೀ ವಿದ್ಯಾರಣ್ಯ ಮಹಾಸ್ವಾಮಿಗಳವರು ಧರ್ಮ ಸಂಸ್ಥಾಪನೆಯನ್ನು ವಿಶೇಷವಾಗಿ ಮಾಡಿದ್ದಾರೆ. ಹೀಗೆ ಈ ಅವಿಚ್ಛಿನ್ನವಾದ ಗುರು ಪರಂಪರೆಯಲ್ಲಿ ನಮ್ಮ ಗುರುಗಳು ಜಗದ್ಗುರು ಶ್ರೀ ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿಗಳವರು ತಮ್ಮ ಐವತ್ತು ವರ್ಷಗಳಿಂದ, ಅಂದರೆ ಐವತ್ತು ವರ್ಷಗಳ ಹಿಂದೆ ಸನ್ಯಾಸವನ್ನು ಸ್ವೀಕಾರ ಮಾಡಿ ಅಲ್ಲಿಂದ ಇಲ್ಲಿಯ ತನಕ ಅವಚ್ಛಿನ್ನವಾಗಿ ಅವಿಚ್ಛಿನ್ನವಾಗಿ ತಮ್ಮ ತಪೋನುಷ್ಠಾನವನ್ನು, ಅಖಂಡವಾದಂತಹ ತಪೋನುಷ್ಠಾನವನ್ನು ಮಾಡ್ತಾ ಎಲ್ಲ ಭಕ್ತಜನರಿಗೂ ಸಹ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಾ ಎಲ್ಲರಿಗೂ ಸಹ ಸದಾಕಾಲ ವಂದನೀಯರಾಗಿದ್ದಾರೆ. ಅವರ ಒಂದು ಶಿಷ್ಯ ಕೋಟಿಗೆ ನಾವೆಲ್ಲರೂ ಸಹ ಸೇರಿದ್ದೇವೆ ಅಂತಂದರೆ, ಅಂದರೆ ಈ ಜಗತ್ತಿನಲ್ಲಿ ಇಷ್ಟೆಲ್ಲ ಕೋಟ್ಯಂತರ ಜನ ಇದ್ದರೂ ಸಹ, ನೂರಾರು ಕೋಟಿ ಜನ ಇದ್ದರೂ ಸಹ ಗುರುಗಳ ಒಂದು ಶಿಷ್ಯ ಕೋಟಿಗೆ ಸೇರಿದವರು ನಾಗಿ ನಾವಾಗಿದ್ದೇವೆ. ಆ ಕೋಟಿ ಸಂಖ್ಯೆಯಲ್ಲಿ ನಾವಿದ್ದೇವೆ ಅಂತಂದರೆ ಆ ಶಿಷ್ಯ ಕೋಟಿಯಲ್ಲಿ ನಾವು ಒಬ್ಬರಾಗಿದ್ದೇವೆ ಅನ್ನೋದು ನಮ್ಮೆಲ್ಲರ ಅನೇಕ ಜನ್ಮಗಳಲ್ಲಿ ಮಾಡಿರ್ತಕ್ಕಂತಹ ಒಂದು ಪುಣ್ಯದ ಫಲ. ಆದ್ದರಿಂದ ಈ ಒಂದು ಜೀವನದಲ್ಲಿ ಗುರುಗಳ ಗುರುಗಳ ಉಪದೇಶದಂತೆ, ಅವರು ತೋರಿಸಿದಂತಹ ಒಂದು ಮಾರ್ಗದಂತೆ ಈ ಒಂದು ಜೀವನವನ್ನು ನಡೆಸಿ ಇದನ್ನು ಸಾರ್ಥಕ ಮಾಡಿಕೊಳ್ಳಬೇಕು ಅನ್ನುವಂತಹ ಒಂದು ವಿಷಯವನ್ನು ಈ ಸಂದರ್ಭದಲ್ಲಿ ಎಲ್ಲರಿಗೂ ಹೇಳಬಯಸ್ತಾ ಇದ್ದೇವೆ. ಅದರಲ್ಲೂ ಅವರ ಒಂದು ಈ ಐವತ್ತನೇ ವರ್ಷದ, ಅಂದರೆ ಸನ್ಯಾಸ ಸ್ವೀಕಾರದ ಐವತ್ತನೇ ವರ್ಷದ ಈ ಸಂದರ್ಭದಲ್ಲಿ ಈ ಇಂತಹ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಒಂದು ಸ್ತೋತ್ರ ಸಮರ್ಪಣೆಯನ್ನು ಅವರ ಪಾದಾರವಿಂದಗಳಲ್ಲಿ ಮಾಡುವಂತಹ ಒಂದು ಅವಕಾಶ ಎಲ್ಲರಿಗೂ ಸಿಕ್ಕಿದೆ. ಇಂತಹ ಒಂದು ಕಾರ್ಯಕ್ರಮದಲ್ಲಿ ಶಿಷ್ಯಕೋಟಿಯಲ್ಲೂ ನಾವು ಸೇರಿದ್ದೇವೆ, ಇಂತಹ ಒಂದು ಕೋ ಕಾರ್ಯಕ್ರಮದಲ್ಲಿ ನಾವು ಭಾಗಿಗಳೂ ಆಗಿದ್ದೇವೆ ಅನ್ನೋದು ಎಲ್ಲರ ಒಂದು ವಿಶೇಷವಾದಂತಹ ಪುಣ್ಯ ಅಂತಂದರೆ ಅದರೊಳಗೆ ಯಾವುದೇ ಸಂದೇಹಕ್ಕೆ ಅವಕಾಶ ಇಲ್ಲ. ಹಾಗಾಗಿ ಅವರ ಒಂದು ನಮ್ಮ ಗುರುಗಳ ಒಂದು ಈ ಪೀಠಾಧಿಪತ್ಯದ ಒಂದು ಕಾಲ ಇದು ಒಂದು ಸುವರ್ಣ ಯುಗ ಅಂತ ಹೇಳಿದರೆ ಅದರೊಳಗೆ ಯಾವುದೇ ವಿಧವಂತಹ ತಪ್ಪಿಲ್ಲ. ಒಂದು ಅತ್ಯಂತ ವಿಶಿಷ್ಟವಾದಂತಹ ಒಂದು ಕಾಲ ನಮ್ಮ ಗುರುಗಳ ಈ ಒಂದು ಪೀಠಾಧಿಪತ್ಯದ ಒಂದು ಕಾಲವಾಗಿದೆ. ಮತ್ತು ಈ ಒಂದು ಪೀಠದಲ್ಲಿ ಅಧಿಪತಿಗಳಾಗಿ ಅವರ ಒಂದು ಚರಿತ್ರೆ, ಅವರ ಒಂದು ಜೀವನ ಶೈಲಿ ಇದೆಲ್ಲ ಏನಿದೆಯೋ ಅದು ಎಲ್ಲರಿಗೂ ಸಹ ಒಂದು ದೊಡ್ಡ ಪಾಠ. ಅವರ ಒಂದು ಅಂದರೆ ಕಲ್ತ್ಕೊಳ್ಬೇಕಂತಹ ಒಂದು ಪಾಠ. ಅವರ ಜೀವನದ, ನಮ್ಮ ಗುರುಗಳ ಜೀವನದಿಂದ, ಜೀವನದ ಒಂದೊಂದು ಘಟನೆಯಿಂದಲೂ ಸಹ ನಾವು ಕಲ್ತುಕೊಳ್ಳಬೇಕಾದಂತಹ ಪಾಠ ಒಂದೊಂದು ನಮಗೆ ಇದ್ದೇ ಇದೆ. ಅನೇಕ ವಿಧವಾದಂತಹ ಪಾಠಗಳನ್ನು ಅವರ ಒಂದು ಮಾತುಗಳು, ಅವರ ಒಂದು ಆಚರಣೆಗಳು, ಇದರಿಂದ ಆ ಪಾಠಗಳನ್ನು ನಮಗೆ ಅವರು ಮಾಡ್ತಾ ಇರ್ತಾರೆ.